ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಕುಷ್ಟಗಿ ಕನ್ನಡ ಸಾಹಿತ್ಯ ಪರಿಷತ್ ನೂತನ ಅಧ್ಯಕ್ಷ ಲೆಂಕಪ್ಪ ವಾಲಿಕರ್ ಪದಗ್ರಹಣ. ಸಾಹಿತ್ಯ ಭವನ ನಿರ್ಮಾಣ ನನ್ನ ಕನಸು. ಕನ್ನಡ ಸಾಹಿತ್ಯ ಪರಿಷತ್ ಕುಷ್ಟಗಿ ತಾಲೂಕು ಘಟಕದ ನೂತನ ಅಧ್ಯಕ್ಷ ಹನುಮಸಾಗರದ ಶಿಕ್ಷಕ ಲೆಂಕಪ್ಪ ವಾಲಿಕರ್ ಅವರ ಪದಗ್ರಹಣ ಕಾರ್ಯಕ್ರಮ ಕುಷ್ಟಗಿ ನಗರದ ಬಸವ ಭವನದಲ್ಲಿ ಶುಕ್ರವಾರ ರಾತ್ರಿ ನಡೆಯಿತು. ನಿಕಟಪೂರ್ವ ಅಧ್ಯಕ್ಷ ವೀರೇಶ್ ಬಂಗಾರ್ ಶೆಟ್ಟರ್ ಅವರ ಗೈರು ಹಾಜರಿಯಲ್ಲಿ ಕೊಪ್ಪಳ ಜಿಲ್ಲಾಧ್ಯಕ್ಷ ಶರಣೇಗೌಡ ಪೊಲೀಸ್ ಪಾಟೀಲ್ ಅವರಿಂದ ಕನ್ನಡ ಧ್ವಜ ಸ್ವೀಕರಿಸುವ ಮೂಲಕ ತಾಲೂಕು ಘಟಕದ ಅಧ್ಯಕ್ಷ ಪದವಿಯ ಅಧಿಕಾರವನ್ನು ಲೆಂಕಪ್ಪ ಅವರು ಪಡೆದುಕೊಂಡರು. ಬಳಿಕ ಅವರು ಮಾತನಾಡಿ, ನನ್ನ ಅಧ್ಯಕ್ಷ ಪದವಿ ಅಧಿಕಾರದ ಅವಧಿ ಇನ್ನೂ ಎರಡು ವರ್ಷ ಇದೆ. ಕುಷ್ಟಗಿ ತಾಲೂಕು ಕೇಂದ್ರದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಕಚೇರಿ ಒಳಗೊಂಡ ಭವನ ಈವರೆಗೂ ನಿರ್ಮಾಣಗೊಂಡಿಲ್ಲ ಎನ್ನುವುದು ಪರಿಷತ್ತಿನ ಎಲ್ಲ ಆಜೀವ ಸದಸ್ಯರಲ್ಲಿದೆ. ಹಿಂದಿನ ಅವಧಿಯ ಅಧ್ಯಕ್ಷರು ತಮ್ಮ ಅವಧಿಯಲ್ಲಿ ಶ್ರಮಿಸಿದಾಗ್ಯೂ ಭವನ ನಿರ್ಮಾಣ ಬೇಡಿಕೆ ಈಡೇರಲಿಲ್ಲ. ಆದರೆ ಇದು ನನ್ನ ಕನಸು, ಇದನ್ನು ನನ್ನ ಅವಧಿಯಲ್ಲಿ ನನಸು ಮಾಡುವೆ. ತಮ್ಮ ಅಲ್ಪಾವಧಿಯಲ್ಲಿ ಪರಿಷತ್ತಿನ ಎಲ್ಲ ಹಿರಿಯರ ಸಹಕಾರ ಮಾರ್ಗದರ್ಶನ ಪಡೆದು ಹಾಲಿ ಮಾಜಿ ಶಾಸಕರು ಸೇರಿದಂತೆ ಇತರೆ ತಾಲೂಕಿನ ಪ್ರಮುಖರ ನೆರವಿನಿಂದ ಭವನ ನಿರ್ಮಿಸುವ ಭರವಸೆ ನೀಡಿದರು. ಕನ್ನಡ ಸಾಹಿತ್ಯ ಭವನಕ್ಕೆ ಈಗಾಗಲೇ ಪುರಸಭೆ ವ್ಯಾಪ್ತಿಯಲ್ಲಿ ನಿವೇಶನವನ್ನು ನೀಡಿದ್ದಾರೆ. ಕೂಡಲೇ ನಿವೇಶನ ಜಾಗ ಗುರುತಿಸಿ ಅಲ್ಲಿ ಭವನ ನಿರ್ಮಾಣಕ್ಕೆ ಅಗತ್ಯ ಅನುದಾನವನ್ನು ಹಾಲಿ ಹಾಗೂ ಮಾಜಿ ಸಚಿವರು, ಶಾಸಕರ ಸಹಕಾರದೊಂದಿಗೆ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ತಾಲೂಕಿನಲ್ಲಿ ಕನ್ನಡ ಸಾಹಿತ್ಯ ಭವನ ನಿರ್ಮಾಣ ಮಾಡುತ್ತೇನೆ ಎಂದ ನೂತನ ಅಧ್ಯಕ್ಷ ಲೆಂಕಪ್ಪ, ಅದೇ ರೀತಿ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಸಾಹಿತ್ಯಿಕ ಕಾರ್ಯಕ್ರಮಗಳು, ದತ್ತಿ ಉಪನ್ಯಾಸಗಳು ಸೇರಿದಂತೆ ವಿಭಿನ್ನ ಕಾರ್ಯಕ್ರಮಗಳನ್ನು ರೂಪಿಸುತ್ತೇನೆ. ಒಟ್ಟಾರೆ ಕನ್ನಡ ಸಾಹಿತ್ಯ ಪರಿಷತ್ ಆಜೀವ ಸದಸ್ಯರು, ಸಾಹಿತಿಗಳು, ಕಲಾವಿದರು, ಕನ್ನಡಾಭಿಮಾನಿಗಳು ಒಳಗೊಂಡ ಎಲ್ಲರಿಗೂ ಗೌರವ ತರುವ ಕೆಲಸವನ್ನು ಮಾಡುತ್ತೇನೆ ಎಂದು ಹೇಳಿದರು.
ಅಂತ ಹೇಳಿ ಈ ಒಂದು ವೇದಿಕೆಯ ಮೂಲಕ ನಾನು ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ ಹೇಳುವುದರ ಮೂಲಕ ಅಂತಕ್ಕಂಥದ್ದು. ಆ, ಇಲ್ಲಿ ನಾನು ಹೊಸ ಹೊಸ ಕಾರ್ಯಕ್ರಮಗಳನ್ನ ಆ, ತಾಲೂಕಿನಾದ್ಯಂತ ಹಾಕಿಕೊಂಡು ಎಲ್ಲ ಅಜೀವ ಸದಸ್ಯರಿರ್ಬೋದು, ಸಾಹಿತಿಗಳಿರ್ಬೋದು, ಕಲಾವಿದರಿರ್ಬೋದು, ಕಲಾಸಕ್ತರು, ಕನ್ನಡ ಅಭಿಮಾನಿಗಳನ್ನ ಒಳಗೊಂಡು ಅವ್ರಿಗೆಲ್ಲ ಗೌರವವನ್ನು ತರುವಂತಹ ಕೆಲಸವನ್ನ ಮಾಡ್ತೇನೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಕಾಲೇಜಿಗೆ ಒಂದು ಕವಿನುಡಿ ಕಾರ್ಯಕ್ರಮವನ್ನ ಹಾಕೊಳ್ತೇನೆ ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ಪ್ರೌಢಶಾಲೆಗೆ ಒಂದು ಪ್ರಬಂಧ ರಚನೆ ಕಾರ್ಯಕ್ರಮವನ್ನು ಹಾಕೊಳ್ತೇನೆ ಅಂತ ಹೇಳಿ ಈ ಮೂಲಕ ಹೇಳ್ತೇನೆ. ಪ್ರಾಥಮಿಕ ಶಾಲೆಗೆ ಒಂದು ಸಾಹಿತ್ಯ ಸೌರಭ ಕಾರ್ಯಕ್ರಮವನ್ನು ಹಾಕೊಂಡು ಒಂದು ಕಾರ್ಯಕ್ರಮವನ್ನು ಮಾಡುವಂತದ್ದನ್ನ ಮಾಡ್ತೇನೆ. ಮನೆಗೊಂದು ಸಾಹಿತ್ಯ ಸುದೆ, ಸಾಹಿತ್ಯದ ಬೆಳಕನ್ನ ನೀಡುವಂತಹ ಕಾರ್ಯಕ್ರಮವನ್ನ ತಾಲೂಕಿನಾದ್ಯಂತ ನಾನು ಶಕ್ತಿ ಮೀರಿ ಕಾರ್ಯಕ್ರಮಗಳನ್ನ ಹಾಕೊಂಡು ಸಾಹಿತಿಗಳನ್ನ, ಉಪನ್ಯಾಸಕರನ್ನ, ಕನ್ನಡ ಅಭಿಮಾನಿಗಳನ್ನ, ಕನ್ನಡ ನಾಡು ನುಡಿಯ ಬಗ್ಗೆ ಅಭಿಮಾನವನ್ನ ಮೆರೆಯುವಂತ ಕೆಲಸವನ್ನ ಮಾಡ್ತೇನೆ ಅಂತಕ್ಕಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಎಲ್ಲ ಹಿರಿಯರು ಹೇಳಿದ ಹಾಗೆ ಎರಡು ವರ್ಷಗಳಲ್ಲಿ ಎರಡು ತಾಲೂಕು ಸಮ್ಮೇಳನಗಳನ್ನ ಮಾಡ್ಲಿಕ್ಕೆ ನಾನು ಕಟಿಬದ್ಧನಾಗಿದ್ದೇನೆ. ಆ ಒಂದು ಸಮ್ಮೇಳನ ಆಗ್ಲಿಕ್ಕೆ ತಾವೆಲ್ಲರ ಹಿರಿಯರ ಸಹಕಾರ ನಮಗೆ ಸದಾ ಇರಬೇಕು.
ಕಾರ್ಯಕ್ರಮ ಉದ್ಘಾಟಿಸಿದ ಮಾಜಿ ಶಾಸಕ ಕೆ ಶರಣಪ್ಪ ಅವರು ಮಾತನಾಡಿ, ಕನ್ನಡ ಸಾಹಿತ್ಯ ಪರಿಷತ್ ಒಂದು ಪವಿತ್ರ ಸಂಸ್ಥೆ, ಅಪವಿತ್ರವಾಗದಂತೆ ನೋಡಿಕೊಳ್ಳುವುದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯವಾಗಿದೆ ಎಂದು ತಿಳಿಸಿದರು.
ಅಂದ್ರೆ ಏನೇ ಕಾರ್ಯಕ್ರಮ ಏನ್ ಸ್ವಾಮಿಯವರು ಹೇಳಿದ್ರಲ್ಲ ಆ ರೀತಿ ಕಾರ್ಯಕ್ರಮ ಮಾಡಿ. ಯಾಕಂದ್ರೆ ತಾಲೂಕು head quarters officers, retired officers ಎಲ್ಲ ವಿದ್ಯಾವಂತರೇ ಬಹಳ ಮಂದಿ ಇರ್ತಾರ, ಸಾಹಿತ್ಯ ಆಸಕ್ತರು ಬಹಳ ಮಂದಿ ಇರ್ತಾರ ಇಲ್ಲಿ. ಅಲ್ಲಿ ಬಹಳ ಪುಸ್ತಕ ದೊಡ್ಡ ಪ್ರಮಾಣದಾಗ ಪುಸ್ತಕ ಬರ್ಲಿಕ್ಕಿಲ್ಲ, ಕವಿಗಳು ಸಿಗ್ಲಿಕ್ಕಿಲ್ಲ, ಅದು ಮಾತು ಬೇರೆ, ಅದು ಡಿಸ್ಟರ್ಬ್ ಆಗುತ್ತೆ, ಹೆಚ್ಚಿಗೆ ಮಾತಾಡಲ್ಲ. ಅದಕ್ಕೆ ದಯವಿಟ್ಟು ಏನ್ ಮಾಡ್ತಿದ್ರು ಒಂದು ಪವಿತ್ರವಾದ ಸಂಸ್ಥೆ ಅದು ಸಾಹಿತ್ಯ ಪರಿಷತ್ ಅಂದ್ರ. ಈಗ ಮಂಡ್ಯದಾಗ ನಡೆದವ, ನಾ ಪೇಪರ್ನಾಗ ನೋಡಿದೆ ಆ ಊಟದ ಬಗ್ಗೆ, ಆ ಬಾಡೂಟ ಹಂಗ ಕಲುಷಿತ ಮಾಡಬಾರ್ದಂತ ಮಾತು. ಆದ್ರೆ ಏನಾಗಲಿ. ಆಮೇಲೆ ಇನ್ನೂ ಒಂದು ಹೇಳಿದ್ರ ಅದ್ರಾಗ ಎದ್ರಾಗ ಬುಜ್ಜಿನಾಗ ಏನ ಮಿಕ್ಸ್ ಮಾಡಿ ಕೊಡ್ಬೇಕಂತ ಏನ ಪೇಪರ್ನಾಗ ಓದಿದ್ದು. ಹಂಗೆಲ್ಲ ಅಪವಿತ್ರತೆ ಮಾ ಆಗಬಾರ್ದು ಅಂತ ಹೇಳೋದು ಸಾಹಿತ್ಯ ಪರಿಷತ್. ಯಾವ್ದೊಂದು ಮಂಡ್ಯದಾಗ ನಡೆದವು, ಅದೊಂದು ಕಮಿಟಿನ ಮಾಡಿರ್ತಾರ, ಅದ್ರಾಗ ಎಲ್ಲರೂ ಬುದ್ಧಿವಂತರು ಇರ್ತಾರ, ವಿದ್ಯಾವಂತರು ಇರ್ತಾರ. ಆ ಕಮಿಟಿ ನಿರ್ಣಯ ಮಾಡು, ಊರ ಸ್ಟ್ರೈಕ್, ಅದು ಖರ್ಚು ನಾ ಕೊಡ್ತೀನಿ, ಬಾಡೂಟದ ಖರ್ಚು ನೀ ಕೊಡ್ತೀನಿ ಅಂತ ಹೇಳಿ ಕಾಂಪಿಟೇಷನ್. ಇದು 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 ನಮ್ಮ ಏನ್ ತೋರಿಸುತ್ತ ಮತ್ತೆ ನಮ್ಮ ಇಡೀ ಕರ್ನಾಟಕ ರಾಜ್ಯದೊಳಗ ಮಂಡ್ಯ.
ಜಿಲ್ಲಾ ಅಧ್ಯಕ್ಷ ಶರಣೇಗೌಡ ಪೊಲೀಸ್ ಪಾಟೀಲ್ ಮಾತನಾಡಿ, ಸಾಹಿತ್ಯ ಪರಿಷತ್ ಆಜೀವ ಸದಸ್ಯರು ಹಾಗೂ ಸಾಹಿತಿಗಳನ್ನು ಎಲ್ಲರ ವಿಶ್ವಾಸಕ್ಕೆ ತೆಗೆದುಕೊಂಡು ಕನ್ನಡ ತೇರು ಎಳೆಯುವ ಕಾರ್ಯಕ್ರಮಗಳನ್ನು ಕೊಪ್ಪಳ ಜಿಲ್ಲೆಯ ಎಲ್ಲಾ ತಾಲೂಕಿನ ಘಟಕಗಳು ಮಾಡಬೇಕಿದೆ ಎಂದರು.
ಸಿಗ್ಬೇಕಾದ್ರೆ ಕಷ್ಟ. ಇವತ್ತು ಈ ಜಿಲ್ಲೆ ಕನ್ನಡ ಸಾಹಿತ್ಯ ಪರಿಷತ್ತು ಹುಟ್ಟಿಕೊಂಡು ಅಂದ್ರೆ ಹೊಸ ಜಿಲ್ಲೆ ಆದ್ಮೇಲೆ ಎಷ್ಟು ಜನ ತಾಲೂಕು ಅಧ್ಯಕ್ಷರಾಗಿದ್ದಾರೆ, ಎಲ್ಲ ತಾಲೂಕು ಅಧ್ಯಕ್ಷರು ಈ ವೇದಿಕೆ ಮೇಲೆ ಇರುವಂತದ್ದು ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪ್ರೋತ್ಸಾಹಿಸುವಂತದ್ದು ನೋಡಿದಾಗ ನಿಜವಾಗ್ಲೂ ನನಗೆ ಖುಷಿ ಆಗ್ತದೆ. ಹಾಗಾಗಿ ಆ ಎಲ್ಲ ಮಹನೀಯರೇ.
ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಜಿಲ್ಲಾ ಅಧ್ಯಕ್ಷ ಶೇಖರಗೌಡ ಮಾಲಿ ಪಾಟೀಲ್ ಅವರು ಮಾತನಾಡಿ, ತಾಲೂಕಿನಲ್ಲಿ ಆಯಾ ವರ್ಷವೇ ತಾಲೂಕು ಹೋಬಳಿ ಮಟ್ಟದಲ್ಲಿ ಸಾಹಿತ್ಯ ಸಮ್ಮೇಳನ ಹಮ್ಮಿಕೊಳ್ಳಬೇಕು. ಜೊತೆಗೆ ಕವಿ ಕಥೆಗೋಷ್ಠಿ ಮತ್ತಿತರೆ ಸಾಹಿತ್ಯ ಚಟುವಟಿಕೆಗಳು ನಿರಂತರ ನಡೆಯಬೇಕು. ಅಂದಾಗ ಮಾತ್ರ ಸಾಹಿತ್ಯ ಪರಿಷತ್ತಿಗೆ ಒಂದು ಘನತೆ ಗೌರವ ಬರುತ್ತದೆ ಎಂದರು. ಕನ್ನಡ ಸಾಹಿತ್ಯ ಪರಿಷತ್ ಕೇಂದ್ರ ಸಂಘ ಸಂಸ್ಥೆಗಳ ಪ್ರತಿನಿಧಿ
ಬಹಳ ಸಂತೋಷದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಪಾಲ್ಗೊಂಡಿದ್ದೇವೆ. ಒಂದು ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕನ್ನಡ ಸಾಹಿತ್ಯ ಪರಿಷತ್ತು ಇವತ್ತೇನು ಕನ್ನಡಿಗರ ಪ್ರಾತಿನಿಧಿಕ ಸಂಸ್ಥೆಯಾಗಿ ನಮ್ಮ ತಾಲೂಕಿನಲ್ಲೂ ಕೂಡ ಉತ್ತಮ ಕಾರ್ಯಗಳನ್ನು ಮಾಡುವುದರ ಮೂಲಕ ಕುಷ್ಟಗಿ ತಾಲೂಕಿನ ಘನತೆಯನ್ನ ಎತ್ತಿ ಹಿಡಿದಿರ್ತಕ್ಕಂಥ ಈ ಸಂದರ್ಭದಲ್ಲಿ ಕೆಲವು ಕೆಲವು ಕಾಲಗಳಿಂದ ನಮ್ಮ ಕಾರ್ಯಕ್ರಮಗಳಲ್ಲಿ ವ್ಯತ್ಯಾಸ ಉಂಟಾಗಿರ್ಬೋದು. ಆದರೆ ಕನ್ನಡ ಸಾಹಿತ್ಯ ಪರಿಷತ್ತು ನಮ್ಮೆಲ್ಲರ ಪ್ರಾತಿನಿಧಿಕ ಸಂಸ್ಥೆಯಾದ್ದರಿಂದ ನಾವೆಲ್ಲರೂ ಕೂಡ ಅದಕ್ಕೆ ಗೌರವ ಕೊಡ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗಿದೆ. ಸುಮಾರು ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹನ್ನೊಂದರವರೆಗೆ ಎರಡು ಅವಧಿ ನಮ್ಗೆ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ ನೀವೆಲ್ಲ. ನಿಮ್ಗೆ ಗೊತ್ತಿರ್ಬೋದು, ಆ ಸಂದರ್ಭದಲ್ಲಿ ಐದು ಜಿಲ್ಲಾ ಸಮ್ಮೇಳನಗಳನ್ನ, ಹನ್ನೊಂದು ತಾಲೂಕು ಸಮ್ಮೇಳನಗಳನ್ನ ನನ್ನ ಅವಧಿಯಲ್ಲಿ ಮಾಡಿರ್ತಕ್ಕಂಥದ್ದು ನಿಮಗ ಗಮನದಲ್ಲಿರ್ಬೋದು. ಅದನ್ನ ನಾನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನೀವೆಲ್ಲರೂ ಕೂಡಿ ಆ ಕೆಲಸವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. ಒಂದು ನಲ್ಲೂರು ಪ್ರಸಾದ್ ಅವರು ಅಧ್ಯಕ್ಷ ಆದ ಸಂದರ್ಭದಲ್ಲಿ, ಮೊದಲು ಚಂಪಾ ಅವರ ಅಧ್ಯಕ್ಷ ಆದ ಸಂದರ್ಭದಲ್ಲಿ ನಾನು ಅಧ್ಯಕ್ಷನಾಗಿದ್ದೆ. ಜಿಲ್ಲಾ ಅಧ್ಯಕ್ಷನ ಕೆಲಸ ಮಾಡುವ ಸಂದರ್ಭದಲ್ಲಿ ಆವಾಗ ನಮಗೆ ದುಡ್ಡು ಇರಲಿಲ್ಲ. ಒಂದು ಜಿಲ್ಲಾ ಸಮ್ಮೇಳನ ಮಾಡ್ಬೇಕಾದ್ರೆ ಹತ್ತು ಸಾವಿರ ರೂಪಾಯಿ, ತಾಲೂಕು ಸಮ್ಮೇಳನ ಮಾಡ್ಬೇಕಾದ್ರೆ ಐದು ಸಾವಿರ ರೂಪಾಯಿಗಳನ್ನ ಕೊಟ್ಟು ಕನ್ನಡ ಸಾಹಿತ್ಯ ಪರಿಷತ್ತು ನಮ್ಗೆ ನೀಡ್ತಿತ್ತು. ಐದು ಸಾವಿರ ರೂಪಾಯಿ ಬರೀ ಪೋಸ್ಟೇಜ್ ಆಗಲಿ ಈ ಕಾಲದಲ್ಲಿ. ಅಂತ ಸಂದರ್ಭದಲ್ಲೂ ಕೂಡ ನಾನು ಅಧ್ಯಕ್ಷನಾದ ಮೇಲೆ ಮೊಟ್ಟ ಮೊದಲ ಸಮ್ಮೇಳನ ಕಾರಟಗಿಯಲ್ಲಿ ಅಖಿಲ ಭಾರತ ಸಮ್ಮೇಳನ ಬೀರದ ಹಾಗೆ ಮಾಡಿರ್ತಕ್ಕಂಥದ್ದನ್ನ ನೀವು ನೆನಪಿನಲ್ಲಿ ಇಟ್ಕೊಂಡಿರ್ಬೋದು. ಆದಾಗ್ಯೂ ಕೂಡ ಇವತ್ತೇನು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಆದ್ಮೇಲೆ ನಾನು ಒಂದು ವಿನಂತಿ ಮಾಡ್ತೀನಿ, ಮಾನ್ಯ ಅಧ್ಯಕ್ಷರಿದ್ದೀರಿ, ಇಲ್ಲೆಲ್ಲ ನಮ್ಮ ಮಾನ್ಯ ಮಾಜಿ ಅಧ್ಯಕ್ಷರು ನೀವು ಇದ್ದೀರಿ, ಸಮಯಕ್ಕೆ ಬೆಲೆ ಕೊಡುವಂತಹ ಕೆಲಸ ಆಗ್ಬೇಕು. ನನಗೆ ಬಹಳಷ್ಟು ಬೇಜಾರಾಗ್ತದೆ ಈ ತರ. ಸಮಯಕ್ಕೆ ನೀವು ಬೆಲೆ ಕೊಡ್ರಿ. ನೀವು ಹತ್ತು ಮಂದಿ ಇರ್ಲಿ ಕಾರ್ಯಕ್ರಮ ಚಾಲೂ ಮಾಡೋದು, ಯಾಕಂದ್ರೆ ಸಮಯ ಪ್ರಜ್ಞೆ ಇರದೇ ಇರತಕ್ಕಂಥವ್ರು.
ನಬೀಸಾಬ್ ಕುಷ್ಟಗಿ, ಜಿಲ್ಲಾ ಘಟಕದ ನಿಕಟಪೂರ್ವ ಗೌರವ ಕಾರ್ಯದರ್ಶಿ ರವೀಂದ್ರ ಬಾಕಳೆ, ಕನ್ನಡಿಗ ಶರಣಪ್ಪ ಹೂಗಾರ್ ಮಾತನಾಡಿದರು. ಇದೇ ವೇಳೆ ಮಂಡ್ಯದಲ್ಲಿ ನಡೆಯಲಿರುವ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಸನ್ಮಾನ ಗೌರವಕ್ಕೆ ಆಯ್ಕೆಯಾಗಿರುವ ತಾವರಗೇರಾದ ಕತೆಗಾರ ಶೇಖರಗೌಡ ಸರ್ನಾಡ್ಗೌಡರ್ ಅವರನ್ನು ಗೌರವಿಸಲಾಯಿತು.
ಹಿರಿಯ ನ್ಯಾಯವಾದಿ ಫಕೀರಪ್ಪ ಚಳಗೇರಿ, ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ತಾಲೂಕು ಅಧ್ಯಕ್ಷರಾದ ಶರಣಪ್ಪ ವಡ್ಡಿಗೇರಿ, ಹನುಮೇಶ್ ಗುಮ್ಗೇರಿ, ಶ್ರೀನಿವಾಸ್ ಚಳಗೇರಿ, ಚಂದಪ್ಪ ಹಕ್ಕಿ, ತಾಲೂಕು ಸರ್ಕಾರಿ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷ ಮಲ್ಲಪ್ಪ ಕುದ್ರಿ, ಲೇಖಕ ಕಿಶನ್ ರಾವ್ ಕುಲಕರ್ಣಿ, ಉಪನ್ಯಾಸಕ ಶರಣಪ್ಪ ತೆಮ್ಮಿನಾಳ್, ಕನ್ನಡ ಸಾಹಿತ್ಯ ಪರಿಷತ್ ಗೌರವ ಕಾರ್ಯದರ್ಶಿ ಮಹೇಶ್ ಹಡಪದ್ ಸೇರಿದಂತೆ ಕನ್ನಡ ಸಾಹಿತ್ಯ ಹೋಬಳಿ ಘಟಕದ ಅಧ್ಯಕ್ಷರು, ಆಜೀವ ಸದಸ್ಯರು, ಸಾಹಿತ್ಯ ಅಭಿಮಾನಿಗಳು ಹಾಜರಿದ್ದರು.